ಶೀರ್ಷಿಕೆ ಅಜಾತಶತ್ರು. ಅಜಾತಶತ್ರು ಅಪ್ರತಿಮ ವಾಗ್ಮಿ, ನಿಸ್ವಾರ್ಥ ಅಚಲ ನಿರ್ಧಾರದ ಹುಟ್ಟು ಹೋರಾಟಗಾರ ನಮ್ಮ ಭಾರತ ರತ್ನ ವಾಜಪೇಯಿ. ಅಜಾತಶತ್ರು ಅಪ್ರತಿಮ ವಾಗ್ಮಿ, ನಿಸ್ವಾರ್ಥ ಅಚಲ ನಿರ್ಧಾರ ಹುಟ್ಟು ಹೋರಾಟಗಾರ ನಮ್ಮ ಭಾರತ ರತ್ನ ವಾಜಪೇಯಿ. ಮುಂದಾಲೋಚನೆ ಮುತ್ಸದ್ದಿ ನಾಯಕ, ವಿರೋಧಿ ಮನದಲ್ಲೂ ಬಾಂಧವ್ಯ ಬೆಸೆಯುವ ಕವಿಮನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ. ಮುಂದಾಲೋಚನೆ ಮುತ್ಸದ್ದಿ ನಾಯಕ, ವಿರೋಧಿ ಮನದಲ್ಲೂ ಬಾಂಧವ್ಯ ಬೆಸೆಯುವ ಕವಿಮನ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ. ಶತ್ರುಗಳಲ್ಲೂ ಮಿತ್ರತ್ವ ಬೆಸೆಯುವ, ವಿರೋಧಿಗೆ ನಡುಕ ಹುಟ್ಟಿಸುವ, ಶತ್ರುಗಳಲ್ಲೂ ಮಿತ್ರತ್ವ ಬೆಸೆಯುವ, ವಿರೋಧಿಗಳಿಗೆ ನಡುಕ ಹುಟ್ಟಿಸುವ ಮೃದು ಮನದ, ದೇಶದ ಏಳಿಗೆಗೆ ಕಟು ಮನದ ಅಟಲ್ ಬಿಹಾರಿ ವಾಜಪೇಯಿ. ವಿರೋಧಿಗೆ ನಡುಕ ಹುಟ್ಟಿಸುವ ಮೃದು ಮನದ, ದೇಶದ ಏಳಿಗೆಗೆ ಕಟು ಮನದೇ ಅಟಲ್ ಬಿಹಾರಿ ವಾಜಪೇಯಿ. ಜನಸಂಘದ ಕಾರ್ಯಕರ್ತಕನಾಗಿ ಜಗವೇ ಮೆಚ್ಚುವ ಪ್ರಧಾನಿಯಾಗಿ ಅಚ್ಚಳಿಯದ ಭಾರತ ರತ್ನವಾದ ಅಟಲ್ ಬಿಹಾರಿ ವಾಜಪೇಯಿ. ಜನಸಂಘದ ಕಾರ್ಯಕರ್ತನಾಗಿ ಜಗವೇ ಮೆಚ್ಚುವ ಪ್ರಧಾನಿಯಾಗಿ ಅಚ್ಚಳಿಯದ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ.